ಈ ಸರಿ ಉದ್ಯೋಗ ಜೀವನಕ್ಕೆ ಅನಿವಾರ್ಯ ಇರೋವಾಗ ಉದ್ಯೋಗ ಮಾಡ್ತಾ ಇದ್ದೇನೆ. ಅದು ಮಹಿಳೆಯರಿಗೆ ಮಾತ್ರ. ಎಸ್ ಎಲ್ ಸಿ ಫೇಲ್ ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು, ಪಿ ಯು ಸಿ ಫೇಲ್ ಆದವರು ಅಪ್ಲಿಕೇಶನ್ ಹಾಕ್ಬೋದು, I T I diploma ಮಾಡದೇ ಇದ್ದವರು ಅಪ್ಲಿಕೇಶನ್ ಹಾಕ್ಬೋದು. ನಾನು ಈ ಭಾಗದಲ್ಲಿ ಒಂದು ಸಾವಿರ ಜನಕ್ಕೆ ಕೆಲಸ ಕೊಟ್ಟರೆ ಅದು ನನಗೆ ಬಹಳ ಆತ್ಮಸಂತೋಷ. ಇದುವರೆಗೆ ಉದ್ಯೋಗ ಮಾಡುವಾಗ ಆಟೋಮೊಬೈಲು, ಸರ್ವಿಸ್ ಸೆಕ್ಟ್ರು ಅಥವಾ ಸಾಫ್ಟ್ವೇರ್ಗಳು ಈ ಥರದ ಒಂದು ಉದ್ಯೋಗ ಮೇಳ ಮಾಡಿಕೊಂಡು ಸ್ವಲ್ಪ ಡಿಗ್ರಿ ಮತ್ತು ಮಾಸ್ಟರ್ ಡಿಗ್ರಿ ಮನೆಗಳಲ್ಲಿ, ಯಾಕಂದರೆ ಅನಿವಾರ್ಯ ಇಲ್ಲದೇ ಇದ್ದವರಿಗೆ ಉದ್ಯೋಗ ಮೇಳ ಅದೇ ಒಂದು ಥರ. ಈ ಸರಿ ಉದ್ಯೋಗ ಜೀವನಕ್ಕೆ ಅನಿವಾರ್ಯ ಇರೋವಾಗ ಉದ್ಯೋಗ ಮಾಡ್ತಾ ಇದ್ದೇನೆ. ಅದು ಮಹಿಳೆಯರಿಗೆ ಮಾತ್ರ. ಈ ಮಹಿಳೆಯರ ಉದ್ಯೋಗ ಮೇಳ ಅಂತ ಹೇಳಿದಾಗ ಎಸ್ ಎಲ್ ಸಿ ಫೇಲ್ ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು, ಪಿ ಯು ಸಿ ಫೇಲ್ ಆದವರು ಅಪ್ಲಿಕೇಶನ್ ಹಾಕ್ಬೋದು, I T I diploma ಮಾಡದೇ ಇದ್ದವರು ಅಪ್ಲಿಕೇಶನ್ ಹಾಕ್ಬೋದು. ಅದರ ಅದರರ್ಥ ಅವರ ಎಜುಕೇಷನಲ್ಲಿ ಭಾಳ ಹಿಂದುಳಿದವರು ಸಹಿತ ಇದರಲ್ಲಿ ಅವರು ಅವರ ಜಾಣ್ಮೆನೆ ಪ್ರದರ್ಶಿಸ್ಬೋದು. ಒಂದು ವರ್ಷ ಟ್ರೈನಿಂಗ್ ಆದಾಗ ಅವರು ಮತ್ತೆ ಅದೇ ಕಂಪನಿಯಲ್ಲಿ, ಇವತ್ತು ಟಾಟಾಕ್ಕೆ ಸೇರೋದೇ ಕಷ್ಟ ಇದೆ, ಟಾಟಾದ ಒಳಗೆ ಹೋಗೋದೇ ಕಷ್ಟ ಇದೆ. ಟಾಟಾ ಎಲೆಕ್ಟ್ರಾನಿಕ್ ಇರ್ಬೋದು, ಟಾಟಾ ಕಮ್ಯುನಿಕೇಷನ್ ಇರ್ಬೋದು, ಟಾಟಾ ಸರ್ವಿಸ್ ಸೆಕ್ಟರ್ ಇರ್ಬೋದು, ಭಾಳ ದೊಡ್ಡ ಕಂಪನಿ ಪ್ರಪಂಚದಲ್ಲಿ. ಆ ಕಂಪನಿಗೆ ಒಳಗೆ ಹೋಗಲಿಕ್ಕೆ ನಿಮಗೆ ದಾರಿ ಮಾಡಿ ಕೊಡ್ತಾ ಇದ್ದೇನೆ ಹೆಣ್ಮಕ್ಳೇ. ನೀವು ಒಳಗೆ ಹೋದರೆ ಮತ್ತೆ ನಿಮಗೆ ಒಂದು ವರ್ಷ ಟ್ರೈನಿಂಗ್ ಆಗುವಾಗ ನಿಮಗೆ ಯಾವುದೇ ಒಂದು ಖರ್ಚುನೂ ಬರಲ್ಲ ಇದರಲ್ಲಿ. ಇದುವರೆಗೆ ಏನಾದರೂ ಉದ್ಯೋಗ ಕೊಡ್ತಿದ್ವಿ, ಇವತ್ತು ಹಾಸ್ಟೆಲ್ ಕೊಡ್ತಿದ್ದೀವಿ, ಅಕಾಮಿಡೇಷನ್ ಕೊಡ್ತಾ ಇದ್ದೀವಿ, ಅವರಿಗೆ ಫುಡ್ ಫುಡ್ ಅಂಡ್ ಅಕಾಮಿಡೇಷನ್ ಕೊಡುವಂಥದ್ದು ಯಾವ ಖರ್ಚು ವೆಚ್ಚನೂ ಇರುವುದಿಲ್ಲ. ಆದರೆ ತಂದೆ ತಾಯಿಗಳಿಗಾದರೆ ನನ್ನ ಮನವಿ ಇದೆ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಎನ್ಕರೇಜ್ ಮಾಡಿ, ಅವರು ಮ ಸ್ವಾವಲಂಬಿ ಮಹಿಳೆಯಾಗಿ ಬರಲಿ, ಸ್ವಾಭಿಮಾನಿ ಮಹಿಳೆಯಾಗಿ ಬರಲಿ, ಸ್ವತಂತ್ರ ಮಹಿಳೆಯಾಗಿ ಬರಲಿ ಅನ್ನೋದೇ ನನ್ನ ಉದ್ದೇಶ ಇದೆ.
ಸರ್, ಇನ್ನೊಂದು ಟಾಟಾದಂಥ ದೊಡ್ಡ ಕಂಪ್ನಿಯನ್ನ ವಿಶೇಷವಾಗಿ ತಾವು ಕಮ್ಯುನಿಕೇಟ್ ಮಾಡಿ ಅವರನ್ನ ಇದಕ್ಕೆ ಒಪ್ಪಿಸಿದ್ದೀರಾ. ಆ ಪ್ರಯತ್ನ ಹೇಗಿತ್ತು ಮತ್ತೆ ಆ, ಅಲ್ಲಿ ಟೋಟಲ್ ಆಗಿ ಎಷ್ಟು ಜನಕ್ಕೆ ಉದ್ಯೋಗ ಸಿಗ್ಬೇಕು ಅನ್ನೋದು ನಿಮ್ಮ ನಿರೀಕ್ಷೆ ಸರ್?
ಟಾಟಾ ಕಂಪನಿ ಕೊಡುವಾಗ ಅಮ್ಮ ಫೌಂಡೇಶನ್ ಈಗಾಗಲೇ ನೀತಿ ಆಯೋಗದ ಐ ಡಿನಲ್ಲಿ ಬಂದ್ಬಿಟ್ಟಿದೆ, ಏ ಟಿ ಜಿ ಬಂದಿದೆ, ಅವರಿಗೆ ಉದ್ಯೋಗ ಆಧಾರ್ ಬಂದಿದೆ. ಅಮ್ಮ ಫೌಂಡೇಶನ್ ರಾಷ್ಟ್ರದಲ್ಲೇ ಒಂದು ಒಳ್ಳೆಯ ಕಂಪನಿಯಾಗಿ ಸೋಷಿಯಲ್ ಸರ್ವಿಸಲ್ಲಿ ಬಂದ್ಬಿಟ್ಟಿದೆ. ಅದಕ್ಕೆ ಕಾರಣ ಈ ಭಾಗದಲ್ಲಿ ಅದು ಕೆಲಸ ಮಾಡ್ತಾರೋ ಅದನ್ನ ನೋಡಿ ಅದ ಸರ್ವಿಸಿನ ಮೇಲೆ ಇವತ್ತು ಟಾಟಾ ಕಂಪನಿ ಇವರಿಗೆ ನಾವು ಕೆಲಸ ಕೊಟ್ಟರೆ, ಯಾಕಂದ್ರೆ ಕೆಲಸ ಕೆಲವರು ಜಾಬ್ ಮೇಳ ಮಾಡ್ತೀನಿ ಅಂತ ದುಡ್ಡು ಮಾಡ್ಕೊಳ್ಳಿರೋರು ಜಾಸ್ತಿ ಇದ್ದಾರೆ. ನಮ್ಮಲ್ಲಿ ಇದುವರೆಗೆ ಜಾಬ್ ಮೇಳ ಮಾಡಿದವ್ರಿಗೆ ನಾವು ಎಲ್ಲ ವ್ಯವಸ್ಥೆ ಮಾಡಿ, ಊಟದ ವ್ಯವಸ್ಥೆ ಮಾಡಿ, ಬಸ್ ವ್ಯವಸ್ಥೆ ಮಾಡಿ ಜಾಬ್ ಮೇಳ ಮಾಡಿದ್ದೇನೆ ನಾನು. ಈಗ ಚುನಾವಣಾ ರಾಜಕೀಯಕ್ಕೆ ಬರಬೇಕಾದ್ರೆ ಮೊದಲಿಂದಲೂ ಇದು ಸುಮಾರು ಇಪ್ಪತ್ತು ವರ್ಷಗಳಿಂದ ನಡೀತಾ ಇದೆ. ಆ ದೃಷ್ಟಿಲಿ ಟಾಟಾ ಕಮ್ಯುನಿಕೇಶನ್ ನಮಗೆ ಕೆಲಸ ಕೊಟ್ಟಿದೆ. ನಾನು ಈ ಭಾಗದಲ್ಲಿ ಒಂದು ಸಾವಿರ ಜನಕ್ಕೆ ಕೆಲಸ ಕೊಟ್ಟರೆ ಅದು ನನಗೆ ಬಹಳ ಆತ್ಮಸಂತೋಷ.
ಇಲ್ಲಿರುವ ಕಾಲೋನಿಗಳು, ಇಲ್ಲಿರುವ ಕೇರಿಗಳು, ಇಲ್ಲಿರುವ ಬಡವರು, ಇಲ್ಲಿರುವ ಕೂಲಿ ಕಾರ್ಮಿಕರ ಮಕ್ಕಳು ಪ್ರತಿಷ್ಠಿತ ಕಂಪನಿ ಒಳಗೆ ಎ ಸಿ ಕೋ ಇದರಲ್ಲಿ ಕ್ಯಾಂಪಸ್ಸಲ್ಲಿ ಕೆಲಸ ಮಾಡುವ ಒಂದು ದೃಷ್ಟಿನ ನೋಡಬೇಕು ಅಂತ ಆಸೆ ಇದೆ.
ಸರ್, ಈಗ ಕೊಪ್ಪದ ಬಂಟರ ಭವನದಲ್ಲಿ ಆಯೋಜನೆ ಮಾಡ್ತೀರಾ ಅಂತ ಹೇಳಿದ್ರ, ಅದ್ರ ಬಗ್ಗೆ ಆ ಕುರಿತಾಗಿ ಈಗ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ಯಾವ ಯಾವತ್ತಿನ ಡೇಟ್ಗೆ ಅವ್ರ ಅಪ್ಲಿಕೇಶನ್ ಹಾಕಬೇಕು ಅನ್ನುವಂಥದ್ದು ಸರ್.
ಇದೀಗ ಅತಿ ಶೀಘ್ರ ಇವತ್ತು ನಾಳೆ ನಿಮ್ಮ ಎಲ್ಲ ಚಾನೆಲ್ಗಳಲ್ಲೂ ಆ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಬೇಕು ಅನ್ನೋದನ್ನು ಕೊಡ್ತೇವೆ. ಕೊಪ್ಪದ ಬಂಟರ ಭವನದಲ್ಲಿ ಇಪ್ಪತ್ತೆಂಟನೇ ತಾರೀಕು ಅಂತ ನಾನು ಮಾತಾಡಿ ಈಗ ಅಧ್ಯಕ್ಷರಿಗೂ ಮಾತಾಡಿದ್ದೇನೆ. ಆ ಯಾಕೆ ಕೊಪ್ಪದ ಬಂಟರ ಭವನನೇ ಮಾ ಆಯ್ಕೆ ಮಾಡಿಕೊಂಡೆ ಅಂದರೆ, ಈ ಕಡೆ ಜೈಪುರ, ಬಾಳೆಹೊನ್ನೂರು, ಶೃಂಗೇರಿ, ಎನ್ ಆರ್ ಪುರ ನಾಲ್ಕಕ್ಕೂ ಮಧ್ಯೆ ಆಗಿರುತ್ತೆ. ಸಿಟಿಯ ಜಂಜಾಟ ಇರೋದಿಲ್ಲ, ಸಿಟಿಯಿಂದ ಒಂದು ಕಿಲೋಮೀಟ್ರ್ ಹೊರಗಡೆ ಇದೆ. ವ್ಯವಸ್ಥಿತವಾದ ಒಂದು ಬಂಟರ ಭವನ ಅದು. ಆ ಭವನದಲ್ಲಿ ಮಾಡಲಿಕ್ಕೆ ನಾವು ಇಪ್ಪತ್ತೆಂಟನೇ ತಾರೀಕು ಮಾಡ್ತೇವೆ. ನಿಮ್ಗೆಲ್ರಿಗೂ ಅಡ್ರೆಸ್ಸು ಇವತ್ತಿಂದನೇ ಅದಕ್ಕೆ ಕ್ಲಿಯರ್ ಆದ ಪಾಂಪ್ಲೆಟ್ಸ್ ಬರುತ್ತೆ, ಮೈಕ್ ಅಡ್ವರ್ಟೈಸ್ಮೆಂಟ್ ಇರುತ್ತೆ. ನನ್ನ ದೃಷ್ಟಿ ಈ ಕೊಪ್ಪದಿಂದ ಏನು ಕೆರೆ ಕಟ್ಟೆವರೆಗೆ, ಈ ಕಡೆ ಮಾಗುಂಡಿವರೆಗೆ, ಆ ಕಡೆ ಗಂಡಿವರೆಗೆ, ಹುಣಸೆಹಳ್ಳಿ, ಮುತ್ತಿನಕೊಪ್ಪ, ಕಮ್ಮರಡಿ ಈ ಸಂಪೂರ್ಣ ಜಾಗವನ್ನು ಕವರ್ ಮಾಡಿಕೊಡ್ತೇವೆ. ಆದಷ್ಟು ಮಹಿಳೆಯರಿಗೆ ಯಾರಿಗೆ ನೀವು ಮುಟ್ಟಿಸ್ತೀರೋ ದಯವಿಟ್ಟು ಮುಟ್ಟಿಸಿ ಅಂತ ಕೇಳ್ತೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.